ಇದು upadyaksha ಸಿನಿಮಾಗೆ ಸ್ಟಾರ್ಗಳ ಸಪೋರ್ಟು ಸಿಕ್ತು. ಆ, ಮೊನ್ನೆ darshan ಸರು ಇದ್ರ ಬಗ್ಗೆ ಏನು ಒಂದು ವಿಚಾರಕ್ಕೆ ಇದಕ್ಕೆ ಹೋದಾಗ ಆ, ಚಿಕ್ಕಣ್ಣವ್ರ ಸಿನಿಮಾ ನೋಡಿ ಇಪ್ಪತ್ತಾರಕ್ಕೆ ಅಂತ ಎಲ್ಲ ಸಪೋರ್ಟ್ ಮಾಡಿದ್ರು.
ಹೌದು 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 ಹೌದು.
ಸೊ ನಿಮ್ಗೆ ಹೇಗೆ ಅನಿಸ್ತು ಅಂತ?
ಅಲ್ಲ, ಖುಷಿ ಆಯಿತು ಸರ್. ಯಾಕೆಂದರೆ darshan ಸರ್ ನಮ್ಮ ಬ್ಯಾನರ್ಗೆ ಒಂದು ಒಳ್ಳೆ ಸಿನಿಮಾ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಚಿಕ್ಕಣ್ಣ ಅಂತ ಬಂದಾಗ ಚಿಕ್ಕಣ್ಣ ಎಲ್ಲರ ಹತ್ರನೂ ಭಾಳ ಚೆನ್ನಾಗಿದ್ದಾರೆ. ಅವ್ರಿಗೆ ಒಂದು ಒಳ್ಳೆ ಫ್ರೆಂಡ್ ಸರ್ಕಲ್ ಇದೆ, ಫ್ಯಾನ್ ಫಾಲೋಯಿಂಗ್ ಇದೆ.
ಹ್ಮ್
ಖುಷಿ ಆಯಿತು. ಯಾಕಂದರೆ ಚಿಕ್ಕಣ್ಣನ ಮೊದಲನೇ ಸಿನಿಮಾಕ್ಕೆ ಪ್ರತಿಯೊಬ್ಬರು ಹಾರೈಸ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಶಿವಣ್ಣ ಸರ್ ಬಂದು ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ದಾರೆ, darshan ಸರ್ ನೋಡ್ತೀನಿ ಅಂತ ಹೇಳಿದ್ದಾರೆ, ಧ್ರುವ ಸರ್ಜಾ ಅವ್ರು ನೋಡ್ತೀನಿ ಅಂತ ಹೇಳಿದ್ದಾರೆ. ಖುಷಿ ಆಯ್ತು. ಆಮೇಲೆ ಶರಣ್ ಸರು ಸಿನಿಮಾದಲ್ಲಿದ್ದಾರೆ, ಶರಣ್ ಸರು ಸಿನಿಮಾ ನೋಡ್ತಾರೆ. ಸೊ ಇವತ್ತು ಹೆಂಗಾಗಿದೆ ಅಂದರೆ ಒಂದು ಇಂಡಸ್ಟ್ರಿ ಅಂತಂದರೆ ಒಂದು ಕುಟುಂಬದ ಥರ ಆಗಿದೆ. ಎಲ್ಲರೂ ಬಂದು ಸೆಲೆಬ್ರಿಟಿ ಶೋ ಅಂತಂದಾಗ ಎಲ್ಲರೂ ಸಿನಿಮಾ ನೋಡ್ತಾರೆ. ಅದೊಂದು ಸಿಸ್ಟಮ್ಮು ಇನ್ನು ಸ್ವಲ್ಪ ಇನ್ನು ಮುಂದಿನ ದಿವಸಗಳಲ್ಲಿ ಜಾಸ್ತಿ ಆಗಬೇಕು ಅಂತ ನಾನು ಅಂದ್ಕೊಳ್ಳೋದು.
ನಿಮ್ಮ darshan ಸರ್ ಸ್ನೇಹದ ಬಗ್ಗೆ ಕೆಲವೊಂದು ರೂಮರ್ಸ್ ಇತ್ತು, ಬಟ್ ಆದ್ರೂ ನಿಮ್ಮ ಸಿನಿಮಾಗೆ ಅವರ ಸಪೋರ್ಟ್ ಸಿಕ್ತು. ಸೊ ಆ ಸ್ನೇಹದ ಬಗ್ಗೆ ಏನು ಹೇಳ್ತೀರಾ? ಮುಂದೆ ಸಿನಿಮಾ ಮಾಡ್ತೀರಾ ಅಥವಾ ಆ ರೂಮರ್ಸ್ಗೆಲ್ಲ ಏನಾದ್ರು ಹೇಳ್ಬೋದಾ?
ಸರ್, ಇವಾಗ ನಾನು ಈಗಾಗಲೇ ಹೇಳ್ದಂಗೆ no one are permanent enemies, no one are permanent friends.
hmm
So ಇಲ್ಲಿ ಎನಿಮಿ ಆಗಲಿ ಫ್ರೆಂಡ್ಶಿಪ್ ಆಗಲಿ ಸಮಯ ಸಂದರ್ಭ ನೋಡ್ಕೊಂಡು ಮಾಡೋಕ್ಕಾಗಲ್ಲ. ಪರಿಸ್ಥಿತಿ ಸಮಯ ಸಂದರ್ಭ ಹೆಂಗಿರ್ತದೆ ಹಂಗೆ ಅವರು ರಿಯಾಕ್ಟ್ ಮಾಡಿದ್ದಾರೆ, ನಾನು ರಿಯಾಕ್ಟ್ ಮಾಡಿದ್ದೀನಿ. ಅವ್ರಿಗೆ ಯಾವ ಸಿ ಯಾವ ಸಿನಿಮಾ ಮಾಡಿದರೆ ಇಷ್ಟು ವರ್ಷಗಳಲ್ಲಿ ಅಂತ ಕೇಳಿದಾಗ ರಾಬರ್ಟ್ ಬಿಟ್ಬಿಟ್ಟು ಹೇಳ್ತಾರಾ? ನಾನು ಕೇಳಿದ್ರೆ ನಾನು ರಾಬರ್ಟ್ ಬಿಟ್ಟು ಹಂಗೆ ಸರ್ ಏನು ಮಾಡೋಕ್ಕಾಗಲ್ಲ ನೋಡಿ. ಈ ಸಮಯ ಸಂದರ್ಭ ಹಂಗೆ ಮಾಡ್ತು. ಎಂಡ್ ಆಫ್ the day ನನಗೆ ಅವ್ರ ಮೇಲೆ ಏನು ಗೌರವ ಇರಬೇಕು ನನ್ನ ಇಟ್ಕೊಂಡಿದ್ದೀನಿ. ಸೊ ನನಗೆ ಅಷ್ಟು ಸಾಕು.
ಕೊನೆಯದಾಗಿ ಸರ್, upadyaksha ಇಪ್ಪತ್ತಾರು ನೆಕ್ಸ್ಟ್ ನಿಮ್ಮ ಟಾರ್ಗೆಟು ಪ್ಲ್ಯಾನು ಯಾವ ಸ್ಟಾರ್ ಮೇಲಿದೆ, ಎಂಥ ಸಿನಿಮಾಗಳ ಮೇಲಿದೆ? ಅಂದರೆ ಎಲ್ ಅಂದರೆ ಒಂದು ಅನ್ ಅಂದರೆ ನಿಮಗೆ ಹೇಳೋ ಹೇಳಬೇಕು ಅಂತಂದರೆ ಈಗ ಎಲ್ಲ ಪ್ರೊಡಕ್ಷನ್ ಹೌಸವರು ಒಂದು ಪ್ಯಾನ್ ಇಂಡಿಯಾ ಮೇಲೆ ಕಣ್ಣಿಟ್ಟಿದ್ದಾರೆ ಸರ್. ಅಂದರೆ ಒಂದು ಸಾವಿರ ಕೋಟಿ ಅಥವಾ ಪ್ಯಾನ್ ಇಂಡಿಯಾ ಈ ಥರದ ಮೇಲೆ ಕಣ್ಣಿಟ್ಟಿದ್ದಾರೆ. umapathy ಬ್ಯಾನರ್ನ ಗುರಿ, ದೊಡ್ಡ ಗುರಿ ಏನಿದೆ ಸರ್ ನೆಕ್ಸ್ಟ್ upadyaksha, ಆಫ್ಟರ್ upadyaksha?
ನನಗೆ ಪ್ಯಾನ್ ಇಂಡಿಯಾ ಮಾಡೋಷ್ಟು ಶಕ್ತಿ ಇದೆಯಲ್ಲೋ ಗೊತ್ತಿಲ್ಲ ಸರ್. ನಮ್ಮ ಕರ್ನಾಟಕಕ್ಕೆ ಏನು ಬೇಕು ಅದನ್ನು ನಾನು ಮಾಡ್ತೀನಿ. ಯಾಕಂದರೆ ನಾನು ನೋಡಿದ್ದೀನಿ ಎಲ್ಲ.
ಹ್ಞೂ
ಇವಾಗ ನಾವು ರಾಬರ್ಟು ತೆಲುಗು ಮಾಡಬೇಕು, ತಮಿಳ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ತೆಲುಗು ವರ್ಕ್ ಆಗಲಿಲ್ಲ. ಇದೇ ಮದಗಜ ತೆಲುಗು, ತಮಿಳ್, ಮಲಯಾಳಂ ಮೂರು ಡಬ್ಬಿಂಗ್ ಮಾಡಿಸಿ ಇವತ್ತಿಗೂ ನನ್ನ ಹತ್ರ ಹಾರ್ಡ್ ಡಿಸ್ಕ್ ಹಂಗೇ ಇದೆ.
ಹ್ಞೂ
ಇನ್ನೂ ಬಿಸಿಲೇ ನೋಡಿಲ್ಲ ಹಾರ್ಡ್ ಡಿಸ್ಕ್ ಹಂಗೆ. ಹೇಳೋದು ಭಾಳ ಈಸಿ, ಪ್ಯಾನ್ ಇಂಡಿಯಾ ಮತ್ತೊಂದು ಇನ್ನೊಂದು ಅದೇನಿದ್ರು ಪ್ರೊಡ್ಯೂಸರ್ಗಳಿಗೆ ಅದೊಂಥರ ಶಾಪ, ಅದು ವರ್ಕ್ ಆಗಲ್ಲ ಪ್ಯಾನ್ ಇಂಡಿಯಾ.
ಹ್ಞೂ ಹ್ಞೂ
ಆಮೇಲೆ ತಲೆಯಲ್ಲಿ ಇಟ್ಕೊಳ್ಳಿ, ಅದು ಯಶ್ ಅವ್ರಿಗೇನೋ ಚೆನ್ನಾಗಾಗಿದೆ, ಬಟ್ ಯಶ್ ಅವರು ಕಂಫರ್ಟ್ ಝೋನ್ ಬಿಟ್ಟು ಹೊರಗಡೆ ಬರ್ತಾರೆ, ಅವ್ರಿಗೆ ಸಕ್ಸಸ್ ಸಿಕ್ಕಿದೆ. ಬೇರೆಯವರು ಕಂಫರ್ಟ್ ಝೋನ್ ಬಿಟ್ಟು ಹೊರಗಡೆ ಬಂದರೆ ಸಿಗುತ್ತೆ. ಇಲ್ಲಾಂದರೆ ಸುಮ್ಮನೆ ಪ್ಯಾನ್ ಇಂಡಿಯಾ ಅಂತೇಳಿ ಪ್ರೊಡ್ಯೂಸರ್ಗಳನ್ನ ಹಾಳು ಮಾಡಬಾರ್ದು.
Okay
ನಾನು ನಮ್ಮ ಕಷ್ಟ ನಮಗಿರ್ತದೆ.
okay sir, thank you sir, thank you so much. ಒಳ್ಳೆಯದಾಗಲಿ ಉಪಾಧ್ಯಕ್ಷಗೆ.
Thank thank you sir, thank you so much.
Thank you sir.
Yes.